ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಭೀಮನ ಅಮಾವಾಸ್ಯೆ ಬಗ್ಗೆ ಒಂದೆರಡು ಮಾಹಿತಿ ಕೊಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಭೀಮನ ಅಮಾವಾಸ್ಯೆ ತೋರಿಸ್ರಿ, ಭೀಮನ ಅಮಾವಾಸ್ಯೆ ತೋರಿಸ್ರಿ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ನಾನು ತೋರಿಸಿದ್ದೀನಿ, ಜೋಡಿ ದೀಪ ಪೂಜೆ ಮಾಡೋದು ತೋರಿಸಿದ್ದೀನಿ, ಮಣ್ಣಿನ ಬೊಂಬೆ ಮಾಡಿ ಅದನ್ನು ಪೂಜೆ ಮಾಡೋದು ತೋರಿಸಿದ್ದೀನಿ. ಒಬ್ಬೊಬ್ಬರ ಮನೆ ತನದಲ್ಲಿ ಒಂದೊಂದು ಥರ ಇರುತ್ತೆ. ಕೆಲವ್ರ ಮನೆಯಲ್ಲಿ ಏನು ಮಾಡೋದಿಲ್ಲ, ಗಂಡನಿಗೆ ಕುಂಡ್ರಿಸಿ ಪಾದ ಪೂಜೆ ಮಾಡ್ತಾರೆ, ಆಶೀರ್ವಾದ ತಗೊತಾರೆ. ಇನ್ನು ಕೆಲವರು ಜೋಡಿ ದೀಪ, ಇನ್ನು ಕೆಲವರು ಮಣ್ಣಿನ ದೀ ಮಣ್ಣಿನ ಬೊಂಬೆ ಇಟ್ಟು ಪೂಜೆ ಮಾಡಿ, ಅದು ವ್ರತಗಳು ಜಾಸ್ತಿ, ಅದು ವ್ರತ ಮಾಡೋದು, ಅದು ಮಣ್ಣಿನ ಬೊಂಬೆ ಇಟ್ಟರೆ ವ್ರತ ಮಾಡೋದು. ಈ ಥರ ಪ ಭೀಮನ ಅಮಾವಾಸ್ಯೆ ಮಾಡೋದು ಪದ್ಧತಿಗಳಿರ್ತವೆ. ಇವತ್ತು ನಿಮಗೆ ನಾನು ತೋರಿಸ್ತಾ ಇರೋದು ಪಾದ ಪೂಜೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಪಾದ ಪೂಜೆ ಮಾಡೋದು ಅಂದರೆ ಮನೆಯಲ್ಲಿ ಹಬ್ಬ ಅಂದಮೇಲೆ ಎಲ್ಲ ದೇವ್ರ ಸಾಮಾನು ಬೆಳಗ್ತೀವಿ, ದೇವ್ರ ಪೂಜೆ ಮಾಡ್ತೀವಿ, ಸಿಹಿ ಅಡುಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಸಂಭ್ರಮ ಅಂದರೆ ಸಂಭ್ರಮ ಇರುತ್ತೆ. ಭೀಮನ ಅಮಾವಾಸ್ಯೆ ದಿವಸ ದ್ರೌಪದಿ ಮುತ್ತೈದೆ ಸ್ಥಾನನ ಕೇಳ್ಕೊಂಡ್ಲಂತೆ. ಆವಾಗ ಭೀಮನ ಪಾದ ಪೂಜೆ ಮಾಡಿದ್ದಕ್ಕೆ ಭೀಮ ಆಶೀರ್ವಾದ ಮಾಡಿದ್ನಂತೆ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿದ್ರಂತೆ. ಅದಕ್ಕೋಸ್ಕರ ಭೀಮನಷ್ಟೇ ಬಲಶಾಲಿಯಾಗಿರೋ ಶಕ್ತಿ ಬೇಕು, ಭೀಮನಷ್ಟೇ ಬಲಶಾಲಿಯಾಗಿರೋ ಬುದ್ಧಿಶಕ್ತಿ ಬೇಕು, ಯುಕ್ತಿ ಬುದ್ಧಿ ಎಲ್ಲನೂ ಬರಬೇಕು ಅಂದ್ಬಿಟ್ಟು ಭೀಮನ ಅಮಾವಾಸ್ಯೆ ದಿವಸ ಮುತ್ತೈದೆಯರು ತಮ್ಮ ತಮ್ಮ ಗಂಡಂದಿರಿಗೆ ಪಾದ ಪೂಜೆ ಮಾಡೋದು, ಜೋಡಿ ದೀಪ ಹಚ್ಚೋದು, ಮಣ್ಣಿಂದು ಬೊಂಬೆ ಮಾಡಿ ಅದನ್ನು ಪೂಜೆ ಮಾಡೋದು, ಈ ಥರ ಮಾಡ್ತಾರೆ. ಇದ್ರ ಮಹತ್ವ ಏನು ಅಂದರೆ ಶಾಶ್ವತವಾಗಿ ಮಂಗ್ ಮಾಂಗಲ್ಯ ಇರಬೇಕು, ಅವ್ರಿಗೆ ಮಾಂಗ ಮುತ್ತೈದೆ ಆಗಿರಬೇಕು ಅನ್ನೋದು ಒಂದು ಇದಕ್ಕೆ ಮಹತ್ವ ಇದು. ಇದನ್ನು ಕೆಲವರು ಏನು ನಮಗೆ ಹಬ್ಬನೇ ಇಲ್ಲ, ಹಬ್ಬ ಮಾಡೋದಿಲ್ಲ ನಾವು ಅಂತ ಹೇಳ್ತಾರೆ. ಅವರು ಭೀಮನ ಅಮಾವಾಸ್ಯೆ ದಿವಸ ಸಿಂಪಲ್ಲಾಗಿ ದೇವ್ರ ಪೂಜೆ ಎಲ್ಲ ಆಗುತ್ತೆ. ಆವಾಗ ಮನೆಯಲ್ಲೆಲ್ಲ ಸ್ನಾನಗಳು ಮಾಡಿರ್ತಾರೆ, ಗಂಡಂದು ಎಲ್ಲರದ್ದು ಸ್ನಾನ ಆಗಿರುತ್ತೆ, ಪೂಜೆ ಆಗಿರುತ್ತೆ. ಗಂಡನ ಕೈಗೆ ಅಕ್ಷತೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿಸಿ ಮಾಡಿದ್ರೆ ಗಂಡ ಅಕ್ಷತೆ ಹಾಕಿ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಅದಷ್ಟೇ ಸಾಕು. ವ್ರತ ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಪಾದ ಪೂಜೆ ಮಾಡೋದಕ್ಕೆ ನಿಮ್ಗೆ ಅಂಜಿಕೆ ಆಗುತ್ತೆ, ನಮಗೆ ರೂಢಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಪದ್ಧತಿ ಇಲ್ಲ ಅಂದರೂ ಪರವಾಗಿಲ್ಲ. ಈ ರೀತಿ ನೀವು ಪಾದ ಪೂಜೆನ ಮಾಡೋದಕ್ಕೆ ಬದಲಾಗಿ ಅಕ್ಷತೆ ಗಂಡನ ಕೈ ಕೊಟ್ಟು ಗ ಭಕ್ತಿಯಿಂದ ಕಾಲಿಗೆ ನಮಸ್ಕಾರ ಮಾಡಿದ್ರೆ ಅವರು ದೀರ್ಘ ಸುಮಂಗಲಿ ಭವ ಅಂತ ಅಕ್ಷತೆ ಹಾಕ್ತಾರೆ. ಅದೊಂದು ಮುತ್ತೈಸ್ಥಾನ ಗಂಡನ ಬಾಯಿಂದನೇ ಅದು ದೀರ್ಘ ಸುಮಂಗಲಿ ಭವ ಅಂತ ಬಂದರೆ ಒಂದು ಒಂದು ಆಶೀರ್ವಾದ, ಬಲವಾದ ಆಶೀರ್ವಾದ ಅದು ಅಂತ ಹಿರಿಯರು ಸ ಅದನ್ನು ಪಾಲಿಸ್ಕೊಂಬಂದಿರೋದು ಸಂಪ್ರದಾಯ ಅಂತಲೂ ಆಗ್ಬೋದು, ಒಂದು ಗಟ್ಟಿಯಾದ ಮಾತು ಅಂತಲೂ ನಾವು ಅಂದ್ಕೋಬೋದು. ಇವಾಗ ನಾವು ಪಾದ ಪೂಜೆ ಮಾಡೋದನ್ನು ನಿಮಗೆ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನೀವು ಕೂಡ ಮಾಡಿಕೊಳ್ಳ್ರಿ. ನೀವು ಮಾಡೋದಿಲ್ಲ ಅಂದರೆ ಕೈಗೆ ಅಕ್ಷತೆ ಕೊಟ್ಟು ಗಂಡಂಗೆ ಸ್ನಾನ ಆದಮೇಲೆ ಗಂಡಂಗೆ ಅಕ್ಷತೆ ಕೈಗೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಳ್ರಿ, ಅದೂ ಪರವಾಗಿಲ್ಲ. ಇವಾಗ ನಿಮಗೆ ಪಾದ ಪೂಜೆ ಮಾಡೋದು ಯಾಕೆ ಯಾವ ಥರ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಭೀಮನ ಅಮಾವಾಸ್ಯೆಗೆ ಗಂಡನ್ನ ಕುಂಡ್ರಿಸಿ ಪೂಜೆ ಮಾಡಬೇಕಾದ್ರೆ ಈ ರೀತಿ ಎಲ್ಲ ರೆಡಿ ಮಾಡ್ಕೋಬೇಕು. ಒಂದು ಮಣೆ ಹಾಕಬೇಕು, ಒಂದು ಪಾದ ಇಡೋದಕ್ಕೆ ಒಂದು ತಟ್ಟೆ, ಪಾದ ತೊಳೆಯೋದಕ್ಕೆ ನೀರು, ಇಲ್ಲಿ ವಿಭೂತಿ, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಪಂಚಪತ್ರೆ ಪೂಜೆ ಮಾಡ್ಕೊಂಡಿರೋದು ನೀರು, ಇಲ್ಲಿ ಕರ್ಪೂರ, ಹೂವು, ಕಟ್ಟಿದ ಹೂವು ಸ್ವಲ್ಪ, ಬಿಡು ಹೂವು ಸ್ವಲ್ಪ, ಇಲ್ಲಿ ಊದ್ಗಡ್ಡಿ, ಬೆಂಕಿಪಟ್ಟಣ, ಇಲ್ಲಿ ಪಾದ ಪೂ ತೊಳೆದ ಮೇಲೆ ಪಾದ ಒರೆಸೋದಕ್ಕೆ ಒಂದು ಮಡಿ ಬಟ್ಟೆ, ನೈವೇದ್ಯಕ್ಕೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ತೆಂಗಿನಕಾಯಿ ಇಷ್ಟು ನಾವು ರೆಡಿ ಮಾಡ್ಕೋಬೇಕು. ನಮ್ಮ ಎಕ್ಸಾನ್ಸಾರ ನಮಗೆ ಎಷ್ಟು ಸಾಮರ್ಥ್ಯ ಆಯಿತೋ ಅಷ್ಟು ನಾವು ರೆಡಿ ಮಾಡಿಕೊಂಡ್ರೆ ಸಾಕು. ಹಿಂದಗಡೆ ಹಿಂಡಿ ಎಲ್ಲ ನೀನಿಲ್ಲಿ
ಹ್ಞೂ ಸೆಕೆಂಡ್.
ಹ್ಞೂ ಬಟ್ಲನ್ನ ಹಿಡ್ಕೊ. ಗಂಧ
ಇದಲ್ಲ, ಇದು ಹಿಂಗೆ ಹಚ್ಬೇಕಾ?
ಈ ಬೆಳ್ಳಲ್ಲಿ ಹ್ಞೂ. ಈಗ ನೀನು ಮೂರು ಸರಿ ಬೆಟ್ಟು ಧರಿಸ್ತಿಲ್ಲ, ಮೂರು ಪಟ್ಟೆ ಮೇಲೂ ಮೂರು ಹ್ಞೂ ಹಾಗೆ ಹ್ಞೂ ಹೆಬ್ಬೆಟ್ಟಿಗೆ ಬರಲಿ.
ಹ್ಞೂ. ಹೆಬ್ಬೆಟ್ಕ.
ಹ್ಞೂ ಹ್ಞೂ ಇವಾಗ ಮೇಲಕ್ಷತೆ ಇಡು, ಬಟ್ಲು ಕೈಲಿ ಹಿಡ್ಕೋಬೇಕು. ಹ್ಞೂ ಇಲ್ಲಿ ಈಗ ಕುಂಕುಮ ಕುಂಕುಮ ತತ್ತು. ಹ್ಞೂ, ಜೋರಾಗಿಡು, ಕಾಣಿಸ್ಬೇಕು. ದಪ್ಪ ಎರಡು ಬೆಳ್ಳಲ್ಲಿ ತಗೊಂಡು ಜೋರಾಗಿಡು. ಹ್ಞೂ, ಇವಾಗ ಬಿಡು ಇಡ ಮತ್ತು ಸೆಂಟ್ರ್. ಹ್ಞೂ, ಈ ಕಡೆ ಆ ಕಡೆ ನೆಲದಲ್ಲಿ. ಹಾಂ, ಅಲ್ಲಿ ಸಾಮಂತಿಗೆ ಹೂವು ಇಡು. ಇವಾಗ ಕಟ್ಟಿದಾರ ಹಾಕು, ನಮ್ಮ ಮೇಲ್ಕ್ ಹಾಕು. ಹ್ಞೂ, ಇವಾಗ ಊದ್ಗಡ್ಡಿ ಹಚ್ಕೊಂಬಿಡು. ಗಂಧ ಅಕ್ಷತೆ ಹಣೆಗಿಡಬೇಕು. ಗಂಧ ಇಟ್ಬಿಟ್ಟು ಅಕ್ಷತೆ ಇಟ್ಬಿಟ್ಟು, ಅಕ್ಷತೆ ಇಡೋವಾಗ ಹಣೆಗೆ ಅಕ್ಷತೆ ಇಟ್ಟ ಮೇಲೆ ಮಿಕ್ಕಿದ್ದನ್ನ ಬಟ್ಲಿಗೆ ಹಾಕ್ಕೋಬಾರ್ದು ವಾಪಸ್ ಅಕ್ಷತೆನ, ಹಂಗೆ ತಲೆ ಮೇಲೆ ಹಾಕಬೇಕು. ಹ್ಞೂ, ಗಂಧ ಅಕ್ಷತೆ ಅರ್ಶಿನ ಕುಂಕುಮ ಇಡು, ಸಾಂಬ್ರಾಣಿ ಹೊಗೆ ಹಾಕು. ಅವ್ರ ಕಾಲಿಗೆ ಹಂಗೆ ಮೂರು ಸರಿ ಮಾಡು. ಅದು ಒಡ್ಕೊಂಬರ್ಬೇಕು. ಜುಟ್ಟಿರೋದು ಆ ಕಡೆ ಇಡು. ವೀಳ್ಯದೆಲೆ ತೊಟ್ಟು ನೋಡಿ, ಬಾಳೆಹಣ್ಣು ಬಾಳೆಹಣ್ಣ ಕೈಲಿ ಹಿಡ್ಕೋಬೇಕು. ಕೈಲಿ ಹಿಡ್ಕೊಂಡು ತೊಟ್ಟನ್ನ ಮುರಿಬೇಕು. ನೈವೇದ್ಯ ಮಾಡೋದಕ್ಕೆ ತೊಟ್ಟನ್ನ ಮುರಿದು ಇವಾಗ ನೈವೇದ್ಯ ಮಾಡಬೇಕು. ವೀಳ್ಯದೆಲೆ ಮಾಡಿ. ಹ್ಞೂ, ಇವಾಗ ಕರ್ಪೂರದ ಆರತಿ ಮಾಡಿ. ಇನ್ನೊಂದು ಸರಿ ಊದ್ಗಡ್ಡಿ ಬೆಳಗ್ಬಿಟ್ಟು ಇಟ್ಬಿಟ್ಟು ಕರ್ಪೂರದ ಆರತಿ ಮಾಡಿ. ಇವತ್ತು ಮೂರು ಸರಿ. ಅದು ತೆಂಗಿನಕಾಯಿ ಇರಿ ಇರು. ಕೊಡು ಮಂಗಳಾರತಿ. ಹಿಂಗನ್ಬೇಕು. ಮೂರು ಸರಿ ಬಿಡು. ನೀನು ಮಂಗಳಾರತಿ ತಗೋ. ಅವರು ಕಾಲಿಗೆ ನಮಸ್ಕಾರ ಮಾಡಬೇಕಾದ್ರೆ ಗಂಡ ಅದನ್ನು ಇಷ್ಟಾರ್ಥ ಸಿದ್ಧಿರಸ್ತು ದೀರ್ಘ ಸುಮಂಗಲಿ ಭವ ಅಂತ ಅಕ್ಷತೆನ ಹಾಕಬೇಕು, ಹಾಕ್ತಾರೆ. ಮೂರು ಸರಿ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕು. ಆ ಪೂಜೆದ ಈ ಕಡೆ ಕಾಣಿಸಂಗೆ ಇಟ್ಕೊ, ಕುಂಕುಮ ಕಾಣಿಸ್ಲಿ ಈ ಕಡೆಗೆ. ಹಾಂ ಹಾಂ, ಹೆಬ್ಬೆಟ್ಟು ಬರಲಿ. ನೀ ಕಟ್ಟಪ್ಪ ಅವ್ರ ಕೈಗೆ ಬಗ್ಗು. ಅಲ್ಲಿ ಪಾದ ಪೂಜೆ ಮಾಡಿರೋದು ನೀರು ಪ್ರೋಕ್ಷಣೆನ ಗಂಡ ಅದನ್ನು ತಲೆ ಮೇಲೆ ಹಾಕ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಿಂಪಲ್ಲಾಗಿ ನಾವು ಪೂ ಪಾದ ಪೂಜೆ ಮಾಡೋದು ಅಂತೇಳಿ. ನಮಗೆ ಭಯ ಭಕ್ತಿ ಆಶೀರ್ವಾದ ಎಲ್ಲನೂ ಬೇಕು, ಸಂಪ್ರದಾಯನೂ ಬೇಕು, ಸಂಸ್ಕಾರನೂ ಬೇಕು. ನಾವು ಮನೆಯಲ್ಲಿ ದೊಡ್ಡವರು ಯಾವ ಥರ ಆಚರಿಸ್ಕೊಂಬಂದಿರ್ತಾರೆ, ಅವ್ರವ್ರ ಮನೆತನದಲ್ಲಿ ಯಾವ ಯಾವ ಥರ ಆಚರಣೆ ಮಾಡ್ಕೊಂಬಂದಿರ್ತಾರೆ, ಅದನ್ನು ನಾವು ಪಾಲಿಸ್ಕೊಂಡೋದ್ರೆ ಮುಂದಕ್ಕೆ ಜನ್ರೇಷನ್ನಲ್ಲಿ ನಮ್ಮ ಮಕ್ಕಳು ಅದನ್ನು ಪಾಲಿಸ್ಕೊಂಡು ಹೋಗ್ತಾರೆ. ನಾವು ಏನನ್ನ ಬಿಟ್ಟರೆ ಅದು ಹಂಗೆ ಕಂಟಿನ್ಯೂ ಆಗೋಗುತ್ತೆ, ಅವರು ಬಿಟ್ಬಿಡ್ತಾರೆ, ಅದು ಪಾಲಿಸೋದೇ ಇಲ್ಲ, ಮಕ್ಕಳು ಅಂತೂ ಪಾಲಿಸೋದೇ ಇಲ್ಲ. ಹಂಗಾಗಿ ಹಿರಿಯರು ಮರೀದಲೇ ತಪ್ಪದೇನೆ ಪ್ರತಿಯೊಂದು ಹಬ್ಬನೂ ಅಷ್ಟೇ, ಪ್ರತಿಯೊಂದು ಆಚರಣೆ ವಿಚಾರ ಸಂಸ್ಕಾರ ನಯ ನುಡಿ ಎಲ್ಲ ಪ್ರತಿಯೊಂದೂ ನಾವು ಮನೆಯಲ್ಲಿ ಆಚರಣೆ ಮಾಡ್ತಾಯಿದ್ರೆ ಮಕ್ಕಳು ಅದನ್ನು ನೋಡಿ ಕಲಿತಾರೆ. ಹೇಳ್ಕೊಟ್ಟು ಕಲ್ಸೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ ಮಕ್ಕಳು. ಅದಕ್ಕೋಸ್ಕರ ನಾವು ಈ ಆಚರಣೆಗಳನ್ನೆಲ್ಲ ನಾವು ಮನೆಯಲ್ಲಿ ಸಂಪ್ರದಾಯದ ಪ್ರಕಾರನೇ ಆಗಲಿ, ಮನೆಯಲ್ಲಿ ಹಿರಿಯರು ಸಂ ಆಚರಿಸ್ಕೊಂಬಂದಿರೋದು ಪ್ರಕಾರ ಆಗಲಿ, ನಾವು ಒಂದು ಆಶೀರ್ವಾದಕ್ಕೋಸ್ಕರ ನಾವು ಈ ಪೂಜೆಗಳನ್ನ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಮಗೆ ಶಾಶ್ವತವಾದ ಮುತ್ತೈಸ್ತನ ಸಿಗುತ್ತೆ, ಶಾಶ್ವತವಾದ ಒಂದು ನೆಮ್ಮದಿ ಸಿಗುತ್ತೆ, ಒಂದು ಶಾಶ್ವತವಾದದ್ದು ಮನೆಯಲ್ಲಿ ಶಾಂತಿ ಸಮಾಧಾನ ಇವೆಲ್ಲ ಮನೆಯಲ್ಲಿ ಸಿಗುತ್ತೆ. ನೆಗೆಟಿವ್ ಹೋಗಿ ಪಾಸಿಟಿವ್ ಎನರ್ಜಿಗಳು ಮನೆಯಲ್ಲಿ ಉತ್ಪತ್ತಿ ಆಗ್ತಾ ಇರ್ತವೆ. ನೀವು ಕೂಡ ಇದನ್ನೆಲ್ಲ ಪಾಲಿಸ್ಕೊಂಡು ಬಂದ್ರಿ ಅಂತ ನಾನು ಒಂದೆರಡು ಮಾತಿನಲ್ಲಿ ನಿಮಗೆ ತಿಳಿಸಿದ್ದೀನಿ. ನೀವು ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನೀವೆಲ್ಲನೂ ವಿಡಿಯೋನ ಯಾವ ಥರ ಮಾಡೋದು, ಯಾವ ಥರ ಪೂಜೆ ಮಾಡೋದು ಸಿಂಪಲ್ಲಾಗಿ ಮಾಡಿರಿ. ನಿಮ್ಗೆ ಎಷ್ಟು ಶಕ್ತಿ ಐತೋ ಅಷ್ಟೇ ಮಾಡಿರಿ, ಅದನ್ನು ಅದರಲ್ಲೇನಿಲ್ಲ. ಈ ಥರ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದೀರ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ಫಾಲೋ ಮಾಡಿ. Website cooking Granny dot com ಅಲ್ಲೂ ಇದ್ದೀನಿ, ವಿಸಿಟ್ ಕೊಡಿ. ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳು, ನಿಮ್ಗೇನಾದರೂ ಇನ್ನೇನಾದರೂ ನಿಮಗೆ ಬೇಕು ಅಂದರೆ ಅದನ್ನು ನೀವು ಕಮೆಂಟ್ ರೂಪದಲ್ಲಾಗಲಿ ತಿಳಿಸಿದ್ರೆ, ನನಗೇನನ್ನ ಗೊತ್ತಿದ್ದರೆ ಅದು ಖಂಡಿತ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ ಶೇರ್ ಮಾಡಿ. ಈ ಹಬ್ಬನ ನೀವು ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಆಚರಣೆ ಮಾಡಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನೀವು ನಾನು ಎಷ್ಟು ವೀಡಿಯೋಗಳ್ನ ಹಾಕಿದ್ದೀನಿ, ತುಂಬ ವೀಡಿಯೋಗಳ್ನ ಎಲ್ಲರೂ ನೋಡ್ತಾ ಇರ್ತಾರೆ. ನಾಲ್ಕು ಲಕ್ಷ ಐದು ಲಕ್ಷ ಮಿಲಿಯನ್ವರೆಗೂ ಹೋಗ್ತಾ ಇದೆ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ವೀಡಿಯೋಸು ನಿಮ್ಮ ಮೊಬೈಲ್ಗೆ ಬರ್ತಾ ಇರ್ತದೆ ನೋಟಿಫಿಕೇಷನ್ನು. ನಿಮಗೆ ಬೇಕಾದರೆ ಅದನ್ನು ನೋಡಿರಿ, ಬೇಡದೇ ಇದ್ದರೆ ಬೇಡ. ಆದರೆ ನಿಮ್ಗೆ ಯಾವುದ್ರಲ್ಲೋ ಒಂದು ಹತ್ತು ವೀಡಿಯೋಸ್ನಲ್ಲಿ ಒಂದು ಎರಡು ಮೂರು ವೀಡಿಯೋಗಳಾದರೂ ನಿಮಗೆ ಉಪಯುಕ್ತ ಆಗ್ಬೋದು, ಉಪಯೋಗ ಆಗ್ಬೋದು. ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ವೀಡಿಯೋ ನೀವು ಹುಡುಕಿ ಹುಡುಕಿ ನೋಡೋದಕ್ಕಿಂತ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬಂದಾಗ ಒಂದು ಸರಿ ನೋಡಿದ್ರೆ ನಿಮಗೆ ಬೇಕಾದರೆ ನೀವು ಅದನ್ನು ಪಾಲಿಸ್ಬೋದು. ಇಲ್ಲ ಅಂದರೆ ನಿಮಗೆ ಅದು ನಿಮ್ಗೆ ಆ ವಿಡಿಯೋ ನಿಮಗೆ ಬೇಡ ಅಂದರೆ ಬೇಡ ಅಷ್ಟೇ. ದಯವಿಟ್ಟು ಆ ಥರ ಮಾಡಿ. ನಮಸ್ಕಾರ.